Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚ್ಗೆ ಇವತ್ತು ನಮ್ಮ YouTube channel ನೋಡಿಬಿಟ್ಟು ಇವತ್ತು ರಾಮನಗರ ಜಿಲ್ಲೆಯಿಂದ ಕನಕಪುರ ತಾಲೂಕಿನಿಂದ ಕೋಡಿಹಳ್ಳಿ ಹೋಬಳಿಯಿಂದ ಹೊಸದುರ್ಗ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ YouTube channel ನೋಡಿಬಿಟ್ಟು ಇವತ್ತು ರವಿಕುಮಾರ್ ಸರ್ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ರವಿ ಸರ್ ಏನು ಹೇಳಿಕಿದೆ ಅಂತ ನಾವು ಸರ್ ಅಲ್ಲಿ ಕೇಳಿಕಿದೆ. ಸರ್, ನೀವು ನಮ್ಮ YouTube channel ನೋಡಿಬಿಟ್ಟು ಕನಕಪುರ ಯಾವ ಸರ್ ನಿಮ್ಮ ಗ್ರಾಮ ಯಾವುದು?
ಹೊಸದುರ್ಗ ಗ್ರಾಮ.
ಹೊಸದುರ್ಗ ಗ್ರಾಮದಿಂದ ನಮ್ಮ YouTube channel ನೋಡಿಬಿಟ್ಟು ಇವತ್ತು ಹೊಸದುರ್ಗ ಗ್ರಾಮದಿಂದ ಕನಕಪುರ ತಾಲೂಕಿನಿಂದ ರಾಮನಗರ ಜಿಲ್ಲೆಯಿಂದ ನೀವು ಬಂದಿದ್ದೀರಾ.
ಹೌದು,
300-400 ಕಿಲೋಮೀಟರ್ ದೂರದಿಂದ, 300-400 ಕಿಲೋಮೀಟರ್ ದೂರದಿಂದ ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ YouTube channel ಬಗ್ಗೆ ನೀವು ಸಖತ್ತಾಗಿ ಮಾತಾಡಬೇಕು ಸರ್.
ನಾನು
ಯಾಕೆಂದರೆ ಅಷ್ಟು ದೂರದಿಂದ ನೀವು ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ? ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ನಾಲ್ಕು ಜನಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾತಾಡಬೇಕು ಸರ್.
ಸರ್ ನೀವು
ನೀವು ನಾಲ್ಕು ಜನಗಳ ವಿಡಿಯೋ ನೋಡಿಬಿಟ್ಟು ನೀವು ಹೆಂಗೆ ಬಂದಿದ್ದೀರೋ, ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ಬರಬೇಕು ನಮ್ಮ ಶೋರೂಮಿಗೆ, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಸರ್ ಮಾತಾಡಿ ಸರ್, ಕ್ಯಾಮ್ರಾ ನೋಡಿ ಮಾತಾಡಿ.
ಸರ್, ಬೆಂಗಳೂರು ಕಡೆ ಎಲ್ಲ ನೋಡಿದೆ, ಯೂನಿಕಾನು 18 ಮಾಡಲು 90,000 80,000 ಮೇಲೆ ಹೇಳ್ತಾರೆ. ಇಲ್ಲಿ ಕಡಿಮೆ ಇತ್ತು. ಅದಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಇದು ಮಾಡಕ್ಕೆ ಬಂದು ತಗೊಳಕ್ಕೆ ಬಂದಿದ್ದೀನಿ ಸರ್. ಪ್ರತಿಯೊಂದು ವೆಹಿಕಲ್ಸ್ ಅವ್ರು ಕಡಿಮೆಗೆ ಕೊಡ್ತಾರೆ. ಹಾಗಾಗಿ ನಮ್ಮ ರಾಮನಗರ ಚನ್ನಪಟ್ಟಣ ತಾಲೂಕಿಂದ ನಮ್ಮ ಮೊನ್ನೆ ಬಂದು ತಗೋದ್ರು. ಅದೇ ನೋಡ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಸರ್. ಪುತ್ತೂರು ಹತ್ರ ಬಂದು ತಗೋಗಿದ್ದೀನಿ. ಪೂರ್ತಿ ಕಡಿಮೆಗೆ ಕೊಡ್ತಾರೆ ಇದು ಮಾಡ್ಕೊಂಡು. ಅದಕ್ಕೋಸ್ಕರ ರೆಸ್ಪಾನ್ಸು ಹಂಗೆ ಇದೆ. ರಾತ್ರಿ ಯಾವಾಗಾರು ಫೋನ್ ಮಾಡಿದ್ರು ಸಾಕು, ಎಷ್ಟೊತ್ತಾದ್ರೂ ಫೋನ್ ಎತ್ತು ಮಾಡಿ ರಿಸೀವ್ ಮಾಡ್ತಾರೆ ಸರ್.
ಸರ್, ನಿಮ್ಮ ತಾಲೂಕು ಸ್ವಲ್ಪ ಸ್ವಲ್ಪ ಬಂದ ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಸ್ವಲ್ಪ ನೀವು ಒಮ್ಮೆ ಹೇಳಿ.
ರಾಮನಗರ ಡಿಸ್ಟಿಕ್ಕು, ಕನಕಪುರ ತಾಲೂಕು, ಕೋಡಹಳ್ಳಿ ಹೋಬ್ಳಿ, ಹೊಸದುರ್ಗ ಸರ್. ನಮ್ಮ ತಮಿಳ್ನಾಡು ಬಾರ್ಡ್ರು.
ಮನೆ ಹೊಸದುರ್ಗನಾ?
ಹಾಂ, ಹೌದು ಸರ್, ಹೊಸದುರ್ಗ ಗ್ರಾಮ.
ಓಕೆ ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ಅಲ್ಲಿಂದ ಬಂದಿರೋದು ಸರ್. ಸುಮಾರು ವರ್ಷದಿಂದ ವಾಚ್ ಮಾಡ್ತಾ ಇದ್ದೀನಿ. ಒಂದು ವರ್ಷದ ಮೇಲೆ ಆಯಿತು ನಾನು ನೋಡ್ತಾ ಇದ್ದೀನಿ.
ಓಕೆ ಓಕೆ ಓಕೆ.
ಸುಮಾರು ಕಡಿಮೆಯಿಂದ ವೆಹಿಕಲ್ಸ್ ಕೊಟ್ಟಿದ್ದೀರಿ.
ಪಾಪ ಯಾಕೆಂದರೆ 400 ಕಿಲೋಮೀಟ್ರ್.
ನಾನು ಬರೋಕ್ಕೆ ಟೈಮ್ ಆಗಲಿಲ್ಲ ಸರ್. ನೀವು ಕರಿತಾ ಇದ್ರಿ, ಬಂದು ನೋಡಿ ವೆಹಿಕಲ್ಸ್ ತಗೊಳ್ಳಿ ಅಂತ. ನಾನು ಬರೋಕ್ಕೆ ಟೈಮ್ ಸಿಕ್ಕಿಲ್ಲ ಸರ್.
ಸರಿ, ಪಾಪ ಯೋಗ ಬಂದ್ರಲ್ಲ, ಖುಷಿ ಆಯಿತು.
ಹೌದು ಸರ್,
ನೋಡಿ ಪಾಪ 300-400 ಕಿಲೋಮೀಟರ್ ದೂರದಿಂದ ನಮ್ಮನ್ನು ನಂಬ್ಕೊಂಡು ಒಂದು YouTube channel ನೋಡಿಬಿಟ್ಟು ಅದೆಷ್ಟೋ ಸಾವಿರಕ್ಕೆ ಹತ್ರ ಹತ್ರ ಜನಗಳು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ದಾರೆ. ಇವೆಲ್ಲ ವೀಡಿಯೋ ನೋಡಿಬಿಟ್ಟು ತಮಗೂ ಒಂದು ನಮ್ಮ ಶೋರೂಮ್ ವಿಸಿಟ್ ಮಾಡಬೇಕಂತಲ್ಲ ಸರ್, ತುಂಬ ದಿನಗಳಿಂದ ಪ್ಲಾನಿಂಗ್ ಮಾಡ್ತಿದ್ರು, ಇಂಟ್ರೆಸ್ಟ್ ಮಾಡ್ತಾನೆ ಇದ್ರು, ಬರಬೇಕಂತಾನೆ ಮಾಡ್ತಾನೆ ಇದ್ರು.
ನಿಜ ಸರ್,
ಹಾಗೆ ಒಂದಲ್ಲ ಒಂದಿನ ವಿಸಿಟ್ ಮಾಡಬೇಕಂತ ಸರ್ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡೇ ಬಿಟ್ರಲ್ಲ ಸರ್.
ತುಂಬ ಮಾಡಿದ್ದೀವಿ ಸರ್.
ಹೌದು, ಪಾಪ 400 ಕಿಲೋಮೀಟರ್ ದೂರದಿಂದ ಏನು ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ, ಅದಕ್ಕೋಸ್ಕರ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ನಮ್ಮನ್ನು ನಂಬಿಕೊಂಡು ಏನು ಬಂದಿದ್ದಾರೆ, ಅದಕ್ಕೋಸ್ಕರ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ಒಳ್ಳೆ ಬೈಕನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೇವೆ ಸರ್. ನಾವು ಕೊಟ್ಟ ಗಾಡಿಯಲ್ಲಿ ನಿಮಗೆ ಎಷ್ಟು ಸೇವ್ ಆಯ್ತು ಅಂತ ಹೇಳ್ಬೋದು?
ಸರ್,
18 ಮಾಡಲ್ ಯೂನಿಕಾರ್ನ್ ಸರ್, ನಾವು ಏನು ಪ್ರೈಸ್ ಕೊಟ್ಟಿದ್ದೇವೆ?
6.5 ಕೊಟ್ಟಿದ್ದೀರಿ ಸರ್.
ಎಷ್ಟು ಸರ್?
46.
46,500 ರೂಪಾಯಿ ಕೊಟ್ಟಿದ್ದೇವೆ ಸರ್.
ಹೌದು
ಈ ಗಾಡಿಯಲ್ಲಿ ನಿಮಗೆ ಎಷ್ಟು ಸೇವ್ ಆಯ್ತದೆ ನಿಮ್ಮ ಮನಸ್ಸಲ್ಲಿ ಇವಾಗ?
ಸರ್, ಬೆಂಗಳೂರೆಲ್ಲ 70ರಿಂದ 80ವರೆಗೂ ಮಾಡ್ತಾರೆ. ಹಾಂ,
80,000 ಮಾರ್ಕೆಟ್ ಇದೆ ನಿಮ್ಮ ರಾಮನಗರ ಆಚೆ ಕಡೆ ಎಲ್ಲ.
ಹೌದು.
80,000 ಮಾರ್ಕೆಟ್ ಇದಾವ ಅಲ್ಲೆಲ್ಲ ಅಷ್ಟಿದೆ ಅಲ್ಲ?
ಹ್ಞೂ, ಬೆಂಗಳೂರಲ್ಲಿ ಹೌದು ಸರ್.
ಹೌದು ಸರ್.
ಓಕೆ ಓಕೆ ಸರ್, ನಿಮಗೆ ಹಾಗಾದ್ರೆ ಎಷ್ಟು ಸೇವ್ ಆಯ್ತು ಅಂತ ಹೇಳ್ತಿದ್ದೀರಾ ನೀವು?
ಸರ್, ನನಗಿಲ್ಲ ಅಂದ್ರೆ 30,000 ರೂಪಾಯಿ ಸೇವ್ ಆಯ್ತು ಸರ್.
ಓ ಸೂಪರ್ ಸೂಪರ್, 30,000.
ಹೌದು ಸರ್.
ನೋಡಿ, ಯಾಕೆಂದ್ರೆ ಇವರ ಡಿಸ್ಟಿಕಲ್ಲಿ ಮಾರ್ಕೆಟ್ ಈ ಥರ ಇರುವುದ ಕಾರಣ ಸರ್ ನಮ್ಮಲ್ಲಿಗೆ ಬಂದಿದ್ದೀರಾ.
ಹೌದು ಸರ್.
ಸರ್, ಇಲ್ಲಿನೂ ಮಾರ್ಕೆಟ್ ಅಷ್ಟೇ ಇದೆ, ಬಟ್ ನಾವು ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾ ಇದ್ದೇವೆ. ಇವೆಲ್ಲ ನೋಡ್ಬಿಟ್ಟು ನೀವು ಬಂದಿದ್ದೀರಲ್ವ ಸರ್?
ಹೌದು ಹೌದು ಸರ್.
ಆಲ್ ಓವರ್ ಕರ್ನಾಟಕ ನಮ್ಮ ಶೋರೂಮ್ ವಿಸಿಟ್ ಮಾಡ್ತಿದ್ದಾರೆ, ಕಡಿಮೆ ರೇಟಲ್ಲಿ ನಾವು ಗಾಡಿ ಕೊಡ್ತೇವೆ ಅಂತ. ಪಾಪ ನೋಡಿ, ಸ್ಟಾಕ್ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಇನ್ನೂ ಹೊಸ ಸ್ಟಾಕ್ ಬರಬೇಕಷ್ಟೇ. ಹಾಗೆ ನಮ್ಮನ್ನು ನಂಬ್ಕೊಂಡು ಏನು ಬಂದಿದ್ದವರು ಇವರಿಗೆ ಖುಷಿಯಾಗುವ ರೀತಿಯಲ್ಲಿ 18 ಮಾಡಲ್ ಯೂನಿಕಾರ್ನನ್ನು 46,500 ರೂಪಾಯಿಗೆ ನಾನು ಸಾರಿಗೆ ಕೊಡ್ತಾ ಇದ್ದೇನೆ, ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗೆ ಎಷ್ಟು ಖುಷಿಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದರು, ಎಷ್ಟು ಖುಷಿಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದರು, ಇವೆಲ್ಲವೂ ಕೂಡ ನಿಮಗೆ ನಮ್ಮ YouTube channel ನೋಡಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಡಿಸ್ಟಿಕ್ಕಿಂದ ಯಾವ ಯಾವ ಏರಿಯಾದಿಂದ ನಮ್ಮ ಶೋರೂಮಿಗೆ ನಮ್ಮ YouTube channel ನೋಡಿಬಿಟ್ಟು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗೋದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.